ಎಲ್ರಿಗೂ ನಮಸ್ಕಾರ. ನಾನು Shamaprasad. ಪ್ರಸ್ತುತ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆಯಲ್ಲಿ ಅಂತಿಮ ವರ್ಷದ ಸ್ನಾತಕೋತ್ತರ ಪತ್ರಿಕೋದ್ಯಮವನ್ನ ಅಭ್ಯಾಸ ಮಾಡ್ತಾ ಇದ್ದೇನೆ. ಮಿತ್ರರೇ, ಇವತ್ತು Shaheed Diwas, ಮಾರ್ಚ್ ಇಪ್ಪತ್ಮೂರು. ಭಾರತ ಕಂಡಂತಹ ಓರ್ವ ಶ್ರೇಷ್ಠ ಸ್ವಾತಂತ್ರ್ಯ ಸೇನಾನಿ Bhagatsingh ಮತ್ತು ಆತನ ಸಹಚರರನ್ನ ಬ್ರಿಟಿಷರು ಮೋಸದಿಂದ ಗಲ್ಲಿಗೆ ಏರಿಸಿದಂತಹ ದಿವಸ. ಅವತ್ತು ಭಗತ್ ಸಿಂಗ್ರನ್ನ ಗಲ್ಲಿಗೆ ಏರಿಸುವಂತಹ ದಿನ ಬ್ರಿಟಿಷರು ಮೋಸದಿಂದ ಬೆಳಿಗ್ಗೆ ಏಳು ಮೂವತ್ತರ ಸಂದರ್ಭದಲ್ಲಿ ಗುಪ್ತ ಸ್ಥಳದಲ್ಲಿ ಅವರನ್ನ ನದಿಯ ದಂಡೆಯಲ್ಲಿ ಗಲ್ಲಿಗೇರಿಸಲಾಗತ್ತೆ, rajguru, sukhdev ಮತ್ತು ಭಗತ್ ಸಿಂಗ್ರನ್ನ. ಅವತ್ತು ಸುಮಾರು ಎಷ್ಟೋ ಸಾವಿರ ಜನ ಅವರ ಗಲ್ಲು ಶಿಕ್ಷಣೆಯನ್ನ ತಪ್ಪಿಸ್ಬೇಕಂತ ಅನ್ಕೊಂಡು ಹೋರಾಟವನ್ನ ಮಾಡ್ತಿರ್ತಾರೆ. ಆದ್ರೆ ಬ್ರಿಟಿಷ್ ಸರ್ಕಾರ ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ ಅವರ ದೇಹದ ಅಂತ್ಯ ಸಂಸ್ಕಾರವನ್ನ ಕೂಡ ಗುಪ್ತವಾಗಿ ಮಾಡಿಬಿಡುತ್ತೆ. ಭಗತ್ ಸಿಂಗ ಕ್ರಾಂತಿಕಾರಿ ವಿಚಾರಧಾರೆಗಳನ್ನ ನಾನು ಮಾತಾಡ್ತೇನೆ ಅಂತ ಹೇಳಿದ್ರೆ, ಈ ಕ್ರಾಂತಿಕಾರಿ ವಿಚಾರ ಸಂಗತಿಗಳು ಶುರುವಾದದ್ದು ಅವರು ಎಚ್ ಎಸ್ ಆರ್ ಅಂತ ಹೇಳಿದ್ರೆ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸೇರ್ಕೊಂಡ ನಂತರದಲ್ಲಿ ಆಗುತ್ತೆ. ಈ ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ಏನಂತ ಮುಂದೆ ಪುನರ್ನಾಮಕರಣಗೊಂಡು ಭಾರತದಲ್ಲಿ ಇರುತ್ತೆ. ಅದರ ಹುಟ್ಟು ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ಚೌರಾ ಚೌರಿ ಘಟನೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಹಿಂಪಡೆದುಕೊಳ್ಬಿಡ್ತಾರೆ. ಇದರಿಂದ ಮನಸೋತಂತ ಎಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ಏನನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಜನ ಮಂದಗಾಮಿಗಳಾಗ್ತಾರೆ, ಕೆಲವೊಂದಷ್ಟು ಜನ ತೀವ್ರಗಾಮಿಗಳಾಗ್ತಾರೆ. ಈ ತೀವ್ರಗಾಮಿಗಳಾದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ರವರ ಸಂಗಡಿಗರು ಸೇರ್ಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಈ ಒಂದು ಸಂಘಟನೆಯನ್ನ, ಈ ಒಂದು ಪಕ್ಷವನ್ನ ಕೈ ಜೋಡಿಸ್ತಾರೆ. ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಕ್ರಾಂತಿಕಾರಿಯಾಗಿ ದೇಶವನ್ನ ಸಂಘಟಿಸಬೇಕು, ಅದ್ರ ಮುಖಾಂತರ ಸ್ವಾತಂತ್ರ್ಯವನ್ನ ಪಡಿಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿರುತ್ತೆ ಮತ್ತು ಬಾಂಬ್ಗಳನ್ನ ತಯಾರ ಮಾಡಬೇಕು ಅನ್ನುವಂಥದ್ದು ಅವರ ಉದ್ದೇಶಗಳಾಗಿರುತ್ತೆ. ಆರಂಭ ದಿನಗಳಲ್ಲಿ ಭಗತ್ ಸಿಂಗ್ರು ಇದಕ್ಕೆ ಸೇರ್ಕೊಂಡಿರುವುದಿಲ್ಲ. ತದನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಎಚ್ ಎಸ್ ಆರ್ ಎ ಅನ್ನುವಂಥದ್ದು ಪುನರ್ ಹೆಸರನ್ನ ಪಡ್ಕೊಳ್ಳುತ್ತೆ. ಕ್ರಾಂತಿಕಾರಿಗಳು ಯಾವ ಹಂತಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ವಿಚಾರಧಾರೆಗಳಲ್ಲೂ ಕೂಡ ತಮ್ಮ ಅಸ್ತಿತ್ವವನ್ನ, ಇರುವಿಕೆಯನ್ನ ಪ್ರಸ್ತುತಪಡಿಸ್ತಾರೆ. ಆರಂಭ ದಿನಗಳಲ್ಲಿ ಎಚ್ ಎಸ್ ಆರ್ ಎಲ್ಲಿ ತುಂಬಾ ಪ್ರಮುಖವಾಗಿ ಕಾಣಿಸ್ಕೊಂಡಂತಹ ಭಗತ್ ಸಿಂಗ್ ರವರು ಏನಾಗುತ್ತೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ನಮ್ಗೆಲ್ಲ ಗೊತ್ತು, ಸೈಮನ್ ಕಮಿಷನ್ ನೇಮಕ ಆಗುತ್ತೆ. ಅದರಲ್ಲಿ ಯಾವೇ ಒಬ್ಬ ಭಾರತೀಯನು ಕೂಡ ಆ ಕಮಿಷನ್ ಅಲ್ಲಿ ಇರಲ್ಲ. ಬ್ರಿಟಿಷ್ ಸರ್ಕಾರ ಆದೇಶವನ್ನ ಮಾಡುತ್ತೆ, ಒಂದು ವರದಿಯನ್ನು ತಯಾರಿಸಬೇಕು ಅಂತ ಅನ್ಕೊಂಡು. ಈ ಸಂದರ್ಭದಲ್ಲಿ ಗೋ ಬ್ಯಾಕ್ ಸೈಮನ್ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಬಹುದೊಡ್ಡ ರೀತಿಯಲ್ಲಿ ದೇಶದಾದ್ಯಂತ ನಡೀತಿರುತ್ತೆ. ಈ ಸಂದರ್ಭದಲ್ಲಿ ಲಾಲಾ ಲಜಪತ್ ರೈಗಳು ತುಂಬಾ ಸಾವಧಾನದಿಂದ ಒಂದು ಹೋರಾಟವನ್ನ ಮಾಡ್ತಾ ಇರ್ತಾರೆ. ಬ್ರಿಟಿಷ್ ಸರ್ಕಾರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಅವರ ಮೇಲೆ ಬಲಪ್ರಯೋಗವನ್ನ ಮಾಡಿ ಜೈಲಲ್ಲಿರ್ಬೇಕಾದ್ರೆ ಲಾಲಾ ಲಜಪತ್ ರಾಯ್ಗಳು ಹೃದಯಾಘಾತದಿಂದ ತೀರಿ ಹೋದ್ರು ಅನ್ನುವಂಥ ಸುದ್ದಿಯನ್ನ ಕೊಡ್ತಾರೆ. ಇದಕ್ಕೆ ಪ್ರತಿಕಾರವಾಗಿ ಈ ಒಂದು ಸಂಘಟನೆ ಇರುತ್ತಲ್ಲ, ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ನ Bhagatsingh ಮತ್ತು ಆತನ ಸಂಗಡಿಗರು ಸೇರ್ಕೊಂಡು ಏನಾದ್ರೂ ಮಾಡಿ ಇದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳಬೇಕು ಅಂತ ನಿಶ್ಚಯವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಆದೇಶವನ್ನ ಕೊಟ್ಟಂತ ಸೂಪರಿಂಟೆಂಡೆಂಟ್ ಆಗಿದ್ದಂಥ ಬ್ರಿಟಿಷ್ ಅಧಿಕಾರಿಯನ್ನ ಅವರು ಗುಂಡಿಕ್ಕಿ ಕೊಲ್ಬೇಕು ಅಂತ ತೀರ್ಮಾನವನ್ನ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ತಪ್ಪಾಗಿ ಬಿಟ್ಟು ಆ ಅಧಿಕಾರಿಯನ್ನ ಕೊಲ್ಲುವ ಬದಲು ಮತ್ತೋರ್ವ ಅಧಿಕಾರಿಯನ್ನ ಕೊಂದು ಬಿಡ್ತಾರೆ. ಈ ಕಾರಣದಿಂದಾಗಿ ಅವರನ್ನ ಬಂಧನವನ್ನ ಕೂಡ ಮಾಡಲಾಗತ್ತೆ. ಬಂಧನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಏನೇ ಮಾಡಿದ್ರು ಕೂಡ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಕೊನೆಯದಾಗಿ ಲಾಹೋರ್ಗೆ ಅವರು ಹೋಗ್ತಾರೆ. ಏನೇನೋ ಮಾಡಿ ಕೆಲವೊಂದಷ್ಟು ವಿಚಾರಧಾರೆಗಳನ್ನ ಪಡ್ಕೊಳ್ತಾರೆ, ತಲೆಮರೆಸ್ಕೊಳ್ತಾರೆ, ತಮ್ಮ ವೇಷಭೂಷಣಗಳನ್ನ ಆ ಬದಲಿಸ್ಕೊಳ್ತಾರೆ rajguru ಮತ್ತು ಭಗತ್ ಸಿಂಗ್ರು. ತದನಂತರದಲ್ಲಿ ಮತ್ತೆ ಅವರು ಕಾಣಿಸ್ಕೊಳ್ಳೋದು ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರ ಸಂದರ್ಭದಲ್ಲಿ. Bhagatsingh ಅವರು ತಮ್ಮ ಸಹಚರರಾಗಿದ್ದಂತಹ ಬಿ ಕೆ ದತ್ ಇರ್ತಾರಲ್ಲ, ಅವರೊಂದಿಗೆ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಈ ನಿರ್ಧಾರವನ್ನ ಕೈಗೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರ ಸಂದರ್ಭದಲ್ಲಿ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಅನ್ನ ಅವರು ಒತ್ತಾಯಪೂರ್ವಕವಾಗಿ ಭಗತ್ ಸಿಂಗ್ರು ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ಅಂತ ಹೇಳಿ ಮರುನಾಮಕರಣವನ್ನು ಮಾಡಿಸ್ತಾರೆ. ಬಹಳ ಒಂದು ಅದ್ಭುತವಾದ ಸಂಗತಿ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಬಿ ಕೆ ದತ್ರು ಮತ್ತು Bhagatsingh ಅವರು ಏನೊಂದು ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ಹೇಳಿದ್ರೆ, ದೆಹಲಿಯಲ್ಲಿದ್ದಂತ ಅಸೆಂಬ್ಲಿಗೆ ನುಗ್ಗಬೇಕು, ಅಲ್ಲಿ ನಾವು ಬಾಂಬ್ ದಾಳಿಯನ್ನ ನಡೆಸಬೇಕು. ಅವರ ಮುಖ್ಯ ಉದ್ದೇಶ ಅಲ್ಲಿದ್ದವ್ರನ್ನ ಕೊಲ್ಲೋದಕ್ಕೆ ಆಗೇ ಇರೋದಿಲ್ಲ, ಕೊಲ್ಲಬೇಕಾದ ಯಾವುದೇ ಅನಿವಾರ್ಯತೆಗಳು ಅಥವಾ ಆ ಒಂದು ಉದ್ದೇಶವನ್ನ ಇಟ್ಕೊಂಡು ಅವರಲ್ಲಿ ಹೋಗೋದಿಲ್ಲ. ಬದಲಾಗಿ ಅವ್ರು ಏನನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿರುವಂತ ಕಿವುಡ್ರಿಗೆ ನಮ್ಮ ದನಿ ಕೇಳಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಹೀಗಾಗಿ ಅವರಲ್ಲಿ ನುಗ್ತಾರೆ. ನುಗ್ಗಿದ ನಂತರದಲ್ಲಿ ಏನನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಬಾಂಬಿನ ದಾಳಿಯನ್ನ ಮಾಡ್ತಾರೆ. ಅದು ಕೇವಲ ಹೊಗೆಯನ್ನ ಸೃಷ್ಟಿಸುತ್ತೆ ಹೊರತಾಗಿ ಬಾಕಿ ಏನೇ ಅನಾಹುತಗಳನ್ನ ಸೃಷ್ಟಿಸೋದಿಲ್ಲ. ಆದ್ರೂ ಕೂಡ ಒಂದಷ್ಟು ಜನ ಬ್ರಿಟಿಷರು ಅಸ್ವಸ್ಥಗೊಳ್ತಾರೆ. ತಪ್ಪಿಸ್ಕೊಳ್ಳೋದಕ್ಕೆ ಕಿಟಕಿಗಳಿತ್ತು, ರಾಜಮಾರ್ಗವಿತ್ತು, ಅಷ್ಟು ಹೊಗೆ ಇತ್ತು. ಆದ್ರೂ ಕೂಡ ತಮ್ಮ ರಿವಾಲ್ವರ್ ಅನ್ನ ಇಟ್ಕೊಂಡು ಬಿ ಕೆ ದತ್ ಮತ್ತು Bhagatsingh ಅವರು ಏನನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ಕ್ವಿಲಾಬ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನ ಕೂಕ್ಕೊಂಡು ಅವರು ಶರಣಾಗ್ತಾರೆ. ಶರಣಾಗ್ತಾರೆ ಅಂತ ಹೇಳಿದ್ರೆ ಅವರು ಸೋತಿದ್ದಾರೆ ಅಂತಲ್ಲ, ತಮ್ಮ ಒಂದು ಇರುವಿಕೆಯನ್ನ, ಅಸ್ತಿತ್ವವನ್ನ ತೋರಿಸ್ತಾರೆ. ತದನಂತರದಲ್ಲಿ ಅವರು ಜೈಲ್ ಸೇರ್ಕೊಳ್ತಾರೆ. ಜೈಲ್ ಸೇರ್ಕೊಂಡಂತ ಸಂದರ್ಭದಲ್ಲಿ ಜೈಲಲ್ಲಿ ಆದಂತಹ ಒಂದಷ್ಟು ವಿಚಾರಧಾರೆಗಳೇನಂತ ಹೇಳಿದ್ರೆ, ಬ್ರಿಟಿಷ್ ಅಥವಾ ಬೆಳ್ಳಗಿರುವಂತಹ ಕೈದಿಗಳಿಗೆ ಒಂದು ರೀತಿ, ರಾಜಕೀಯ ಪಕ್ಷ ರೀತಿಯಲ್ಲಿ ಅಥವಾ ಹೋರಾಟಗಳಲ್ಲಿ ಬಂದಂತ ಕೈದಿಗಳಿಗೆ ಭೇದ ಭಾವಗಳನ್ನ ಮಾಡ್ತಾ ಇರ್ತಾರೆ. ಸುಮಾರು ನೂರು ದಿನಗಳ ಕಾಲ ಇವರು ಉಪವಾಸ ಸತ್ಯಾಗ್ರಹವನ್ನ ಕೂಡ ಅವರು ಅನುಭವಿಸ್ತಾರೆ. ಭಗತ್ ಸಿಂಗ್ರ ಫ್ಯಾಮಿಲಿ ಹೇಗಿತ್ತು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಈ ಹೋರಾಟದ ಪ್ರವೃತ್ತಿ ಅನ್ನುವಂಥದ್ದು ತಮ್ಮ ಫ್ಯಾಮಿಲಿಯಿಂದನೇ ಬಂದಿರುತ್ತೆ ಅಥವಾ ಅವರ ಕುಟುಂಬದಿಂದನೇ ಬಂದಿರುತ್ತೆ. ಹನ್ನೆರಡನೇ ವಯಸ್ಸಿನಲ್ಲೇನೆ ಅವರು ಭೀಕರವಾಗಿದ್ದಂತಹ ಕೆಲವೊಂದಷ್ಟು ಹೋರಾಟಗಳಲ್ಲಿ ನೋಡಿರ್ತಾರೆ. ಅದ್ರ ಮುಖಾಂತರ ಸ್ವಾತಂತ್ರ್ಯಕ್ಕೆ ಧುಮ್ಮಿಕ್ಕಬೇಕು, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತ ಒಂದು ಯಥೇಚ್ಛವಾದಂತಹ ಒಂದು ಶಕ್ತಿ ಅವರಲ್ಲಿ ಹುಟ್ಕೊಂಡಿರುತ್ತೆ. ಇಪ್ಪತ್ಮೂರನೇ ವಯಸ್ಸು ಭಗತ್ ಸಿಂಗ್ರನ್ನ ಬ್ರಿಟಿಷರು ಗಲ್ಲಿಗೇರಿಸಿದಾಗ sukhdev ಮತ್ತು rajguru ಅವರು ಬೇರೆ ಒಂದಷ್ಟು ಕಾರಣಗಳಿಂದ ಅಂತ ಹೇಳಿದ್ರೆ ಬಾಂಬ್ ತಯಾರಿಕೆ ಮಾಡುವಂತ ವಿಚಾರದಲ್ಲಿ ಅಂತ ಹೇಳಿದ್ರೆ ಇದೇ H A S H H S A H S R S ಪಕ್ಷದಿಂದ ಅವರು ಬಂಧನಕ್ಕೊಳಗಾಗಿರ್ತಾರೆ. ಆ ಸಂದರ್ಭದಲ್ಲೇ rajguru, sukhdev ಭಗತ್ ಸಿಂಗ್ರನ್ನ ಗಲ್ಲಿಗೇರಿಸಬೇಕು ಅಂತ ಹೇಳಿ ಜೀವಾವಧಿ ಶಿಕ್ಷೆಯಿಂದ ಗಲ್ಲಿಗೇರಿಸ್ಬೇಕು. ಯಾಕಂತ ಹೇಳಿದ್ರೆ ಅವರು ಬ್ರಿಟಿಷ್ ಅಧಿಕಾರಿಯನ್ನ ಕೊಂದಂತಹ ಆರೋಪ ಕೂಡ ಇರುತ್ತೆ. ತದನಂತರದಲ್ಲಿ ಬಾಂಬ್ ದಾಳಿಯನ್ನು ಮಾಡಿದಂತಹ ಆರೋಪ ಅವ್ರ ಮೇಲಿರುತ್ತೆ. ಅದು ಸಾಬೀತನ್ನ ಮಾಡಿ ಬ್ರಿಟಿಷರು ಅವ್ರ ಗಲ್ಲಿಗೇರಿಸಬೇಕು ಅಂತ ಅನ್ಕೊಂಡು ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅದನ್ನ ನಿರ್ಧಾರವನ್ನ ಕೈಗೊಂಡಿರ್ತಾರೆ. ಅಂತ ಹೇಳಿದ್ರೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಈ ಮೂರನ್ನ ಗಲ್ಲಿಗೇರಿಸ್ತೀವಿ ಅಂತ ಅನ್ಕೊಂಡು ತೀರ್ಮಾನವನ್ನ ಮಾಡ್ತಾರೆ. ಕೋರ್ಟ್ ತೀರ್ಪನ್ನ ಕೂಡ ಕೊಡುತ್ತೆ. ಆದ್ರೆ ಹೋರಾಟಗಳು ತುಂಬಾ ತೀವ್ರವಾಗುತ್ತೆ. ಬ್ರಿಟಿಷರು ಏನೂ ಮಾಡಕ್ಕಾಗ್ದೇನೆ ಒಂದು ನದಿಯ ದಂಡೆಯಲ್ಲಿ ಈ ಮೂರನ್ನ ಬೆಳಗಿನ ಜಾವ ಯಾರಿಗೂ ಗೊತ್ತಿಲ್ಲದಲ್ಲಿ ಏಳುವರೆಗೆ ಗಲ್ಲಿಗೇರಿಸ್ತಾರೆ. ತದನಂತರದಲ್ಲಿ ಅವರೇ ಅವರ ದೇಹದ ಸಂಸ್ಕಾರವನ್ನ ಕೂಡ ಮಾಡಿ ಸ್ವಾತಂತ್ರ್ಯದಲ್ಲಿ ಕ್ರಾಂತಿಕಾರಿ ಕಿಚ್ಚನ್ನ ಹಬ್ಬಿಸಿದಂತಹ ಈ ಮೂವರನ್ನ ಮರಣದಂಡನೆ ಕೊಡ್ತಾರೆ. ಮಿತ್ರರೇ, ಭಗತ್ ಸಿಂಗ್ರ ಈ ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ಆಗಿರ್ಬೋದು, ಅವರ ಕ್ರಾಂತಿಕಾರಿ ನಡಿಗೆಗಳಾಗಿರ್ಬೋದು, ಎಲ್ಲವೂ ಕೂಡ ಇವರ ಅವಧಿ ಮುಗಿದ ನಂತರ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಕೂಡ ಹಿಂದೊಂದು ಘಟನೆಯಲ್ಲಿ ಅವರು ಕೂಡ ಸಿಕ್ಕಾಕೊಂಡು ಗಲ್ಲು ಶಿಕ್ಷೆಯನ್ನು ಪಡ್ಕೊಂಡಿರ್ತಾರೆ. ತದನಂತರದಲ್ಲಿ ನಾಯಕತ್ವದ ಕೊರತೆಯಿಂದ ಹಿಂದೂಸ್ತಾನ್ ಸೋಷಿಯಲಿಸ್ಟಿಕ್ ರಿಪಬ್ಲಿಕ್ ಅಸೋಸಿಯೇಷನ್ ಅನ್ನುವಂಥದ್ದು ತನ್ನ ಅಸ್ತಿತ್ವವನ್ನು ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತೆರಡರ ಹಂತದಲ್ಲಿ ಕಳ್ಕೊಂಡ್ಬಿಡುತ್ತೆ. ಆದರೆ ಇವತ್ತಿಗೂ ಕೂಡ ಒಬ್ಬ ಯುವಕನಿಗೆ, ಸಾಧಕನಿಗೆ Bhagatsingh ಯಾವಾಗಲೂ ಕೂಡ ಸ್ಫೂರ್ತಿಯ ಸರಿ ಅನ್ನುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಇಡ್ತಾ ಇದ್ದಾನೆ. ಅವಕಾಶಕ್ಕಾಗಿ Dishabharat ಸಂಸ್ಥೆಗೆ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾನೆ. ನಮಸ್ಕಾರ.